ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮುಕೋಪಿ ಯತ್ರ ಸಾಧೇನ ಮುಕುಂದ ಶನಾಯತೆ ರಾಜರಾಜಾಯ ತೀರ್ಥ ರಾಘವೇಂದ್ರ ತಮಾಶ್ರಯೇ. ರಾಯರ ಬಗ್ಗೆ, ರಾಯರ ಒಂದು ದೈವಿಕವಾದಂತಹ ಎಲ್ಲಾ ರೀತಿಯ ಕುರಿತು ತಿಳಿಸಿರುತ್ತಿರುವಂತಹ Rayarabhaktha ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ರಾಯರು ಎಂದಾಗ ಒಂದು ಬ್ರಹ್ಮಾಂಡ ರೂಪದಂತಹ ಒಂದು ವ್ಯಕ್ತಿತ್ವವನ್ನ, ರಾಯರೆಂದರೆ ಒಂದು ನಮಗೆ ಧೈರ್ಯವನ್ನ, ರಾಯರೆಂದರೆ ನಮಗೆ ನಂಬಿಕೆಯನ್ನ, ರಾಯರಿದ್ದರೆ ನಮಗೆ ಎಲ್ಲವೂ ಗೆಲುವು, ರಾಯರಿದ್ದರೆ ಇನ್ನೇನು ಬೇಡ ಎನಿಸುವಂತಹ ಒಂದು ಮನೋಭಾವ ರಾಯರ ಭಕ್ತರಲ್ಲಿಯೂ ಹಾಗೂ ಮೊದಲಿಗೆ ರಾಯರ ಒಂದು ಚಿತ್ರಪಟ ನೋಡಿದಾಗ ಎಲ್ಲರಿಗೂ ಅನಿಸುತ್ತದೆ. ಕಾರಣ ಅವರಲ್ಲಿರುವಂತಹ ಅಂತ ಒಂದು ದೈವಿಕ ಶಕ್ತಿ. ಅಂತೆಯೇ ನಮ್ಮ ಒಂದು ರಾಯರ ಭಕ್ತರೊಬ್ಬರು ತಮ್ಮ ಜೀವನದಲ್ಲಿ ಆದಂತಹ ಒಂದು ರಾಯರ ಅನುಭವವನ್ನ ಈ Rayarabhaktha ಚಾನಲ್ನೊಂದಿಗೆ ಮನಸ್ಫೂರ್ತಿಯಾಗಿ ಹೇಳುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಬನ್ನಿ ಅವರ ಒಂದು ಮಾತಲ್ಲೇ ಕೇಳಿಕೊಳ್ಳೋಣ. ನಮಸ್ಕಾರ ಅವರೇ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡಿಕೊಂಡು ರಾಯರ ಒಂದು ಅನುಭವವನ್ನ ಹೇಳ್ಕೊಳ್ಳಿ.
ಸರ್, ನನ್ನ ಹೆಸರು ಪ್ರದೀಪ್ ಅಂತ ಹೇಳಿ, ಮೈಸೂರು ಡಿಸ್ಟಿಕ್ ಪಿರಿಯಾಪಟ್ಟಣ ತಾಲೂಕು.
ಹಾ ಹಾ
ಮತ್ತೇನು ಅಂತಂದ್ರೆ 2 ವರ್ಷದಿಂದ ನಾನು, ಅಂದ್ರೆ 2 ವರ್ಷದಿಂದ ನಾನು ರಾಯರು ಬೃಂದಾವನಕ್ಕೆ ಹೋಗಿದ್ದಲ್ಲ ಮಂತ್ರಾಲಯಕ್ಕೆ, ಏನೋ ಒಂದು Sankalpa ಮಾಡ್ಕೊ ಬಂದಿದೆ. ಅದ್ರಂತೆ ಕರೆಕ್ಟಾಗಿ ಅದೇ ಡೇಟ್ಗೆ ಅದೇ ಟೈಮ್ಗೆ ಆ Sankalpa ಈಡೇರಿಸ್ಕೊಟ್ಟಿದೆ ನನ್ನ ಗುರು ರಾಘವೇಂದ್ರ ಸ್ವಾಮಿಗಳು. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಸರ್.
ಹಾ ಸೊ ನೀವು Sankalpa ಮಾಡಿದ್ದ ಒಂದು ದಿವಸನೇ ಮತ್ತೆ ಒಂದ್ ವರ್ಷನೋ 2 ವರ್ಷನೋ ಅದೇ ಟೈಮಲ್ಲಿ ನಿಮ್ಗಾಗಿದೆ.
ಹೌದು, ಬಿಟ್ಟು ಅದೇ ಡೇಟ್ ಅಲ್ಲಿ ಅದೇ ಇದಕ್ಕೆ ನನಗೆ ಅದು ಈಡೇರಿಸಿದೆ.
ಆ ಒಂದು ಸಂದರ್ಭವನ್ನ ನೀವು ವಿವರವಾಗಿ ಹೇಳೋದಾದ್ರೆ.
ವಿವರವಾಗಿ ಅಂತ ಹೇಳಿದ್ರೆ ಸರ್, ಅದೇ ನಾನು ಒಂದು ಹುಡುಗಿ ಬಗ್ಗೆ ವಿಚಾರ ಅಂತಂದ್ರೆ ಅದೇನೆ ಲವ್ ವಿಷಯ.
ಹಾ
ಅಲ್ಲಿ ಅಂದ್ರೆ ನಾವಿಬ್ರಳು ಪ್ರೀತಿಸ್ತಾ ಇದ್ದು, ನಾನು 2022 ಫೆಬ್ರವರಿ 28ಕ್ಕೆ ಮಂತ್ರಾಲಯಕ್ಕೆ ಬಂದಿದೆ.
ಹಾ ಸರಿ.
ಅಲ್ಲಿ Sankalpa ಮಾಡ್ಕೊಂಡ್ ಬಂದಿದ್ದೆ, 2 ವರ್ಷದಲ್ಲಿ ಏನಾದ್ರು ಮದ್ವೆ ಆದ್ರೆ ನಾನು ನಿಮ್ಮ ಬೃಂದಾವನಕ್ಕೆ ಕರ್ಕೊ ಬರ್ತೀನಿ ಅವಳು ಅಂತೇಳಿ ಬಂದಿದ್ದೆ ಅಲ್ಲಿ Sankalpa ಮಾಡ್ಕೊಂಡು.
ಹ್ಮ್.
ಬಟ್ ಅಷ್ಟಿಂತ ಹೌದು ಹೌದೌದು.
ನೀವು ಪತಿ ಪತ್ನಿ ಸಮೇತ ಬರ್ತೀನಿ ಅಂತೇಳಿ. ಹಾ
ಮತ್ತೆ 2024ರಲ್ಲಿ ಜನವರಿ 26ನೇ ತಾರೀಕು ಅವ್ರು ಒಪ್ಕೊಂಡ್ರು.
ಹ್ಮ್.
ಈಗ ಜನವರಿ 26ನೇ ತಾರೀಕು ಅವ್ರು ಒಪ್ಕೊಂಡು ಮದುವೆ ಮಾಡ್ಕೊಡ್ತೀವಿ ಅಂತ ಹೇಳಿದವರು.
ಹಾ ಹಾ ಹಾ
ಮತ್ತೆ ಹುಡ್ಗಿ ಬೇರೆ ಕಡೆ ಸ್ಕ್ಯಾನ್ ಮಾಡ್ಬಿಟ್ಟಿದ್ರು. ನಾನಂತೂ ನನ್ನ ನಂಬಿಕೆ ಕಳ್ಕೊಳ್ಳಿಲ್ಲ.
ಹಾ ಹಾ
28ಕ್ಕೆ ಮದುವೆ ಇತ್ತು ನಂದು. ಅವರು ಅಪ್ಸ್ಕ್ಯಾನ್ ಮಾಡ್ಬಿಟ್ರು ಹುಡುಗಿ. ನಾನು 27ನೇ ತಾರೀಕು ಬುಕ್ ಮಾಡ್ಸಕ್ಕೆ ಅಂತ ಹೋಗಿದ್ದೆ ಅಲ್ಲಿಗೆ ಮಂತ್ರಾಲಯಕ್ಕೆ, ಅವಳದ್ದು ಬುಕ್ ಮಾಡಿಸ್ಬಿಟ್ಟು ಒಟ್ಟಿಗೆ ಹೋಗುವ ಅಂತ. ನಾನು ಈಗ ಫೆಬ್ರವರಿ 23ನೇ ತಾರೀಕು ಮಂತ್ರಾಲಯಕ್ಕೆ ಬಂದಿದ್ದೆ ನನ್ನ ಫ್ರೆಂಡ್ಸ್ಗಳ ಜೊತೆ.
ಸರಿ. ಸರಿ.
ಬಟ್ ಅವಾಗ ಏನಾಯ್ತು ಅಂತಂದ್ರೆ, ಅದಕ್ಕಿಂತ ಮುಂಚೆ ಹಿಂಗೆಲ್ಲ ಆಯ್ತಲ್ಲ, ಅವಾಗ ನಮ್ಮ ಸ್ವಪ್ನದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು, ನಾನಿದ್ದೀನಿ, ನಿಂಗೆ ಯಾಕಿಷ್ಟು ದುಃಖ ಸಂತಾಪ, ಅವಳಾಗ ಅವಳೇ ಬರ್ತಾಳೆ, ನೀನು ಆರಾಮಾಗಿರು ಅನ್ನೋ ಒಂದು ಸಂದೇಶ ಕೊಟ್ರು ನನಗೆ ಕನ್ಸಲ್ಲಿ.
ಹ್ಮ್. ಹಾ, ಹೌದಾ?
ಅದೇ ಹೌದು, ಅದೇ ತರ ನನಗೆ ಈಗ ಮೊನ್ನೆ ಅದೆಲ್ಲ ಆಯ್ತು.
ಹ್ಮ್.
ಮತ್ತೆ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೂ ಕೂಡ ನನಗೆ ಕಲ್ಪವೃಕ್ಷ ಕಾಣಿಸ್ಕೊತು ಸ್ವಪ್ನದಲ್ಲಿ, ಟ್ರೈನಲ್ಲಿ ಹೋಗ್ಬೇಕಾದ್ರೆ.
ಸರಿ.
ಏನೋ ಒಳ್ಳೇದಾಗುತ್ತೆ ಅನ್ಕೊಂಡು ನಾನು ಬಂದೆ. ಬಟ್ ಅದೇ ತರ ಅವಳು ಜನ ಈಗ ಮಾರ್ಚ್ 14ನೇ ತಾರೀಕು ಮೊನ್ನೆ ದಿವಸ ಅವಳಾಗ ಅವಳೇ ಫೋನ್ ಮಾಡಿ ನಾನು ಬರ್ತೀನಿ ಅಂದ್ಬಿಟ್ಟು ಬಂದ್ಲು ಮೊನ್ನೆ ದಿವಸ.
ಹ್ಮ್.
ಈ ಥರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ರಾಯರು ನಮ್ದವ್ರನ್ನ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ಕೈ ಬಿಡಲ್ಲ. ನನ್ನ ಜೀವನ ಪೂರ್ತಿ ಇರೋ ಗಂಟ್ಲು ಕೂಡ ನಾನು ರಾಯರು ಸೇವೆ ಮಾಡ್ಕೊಂಡೇ ಇರ್ತೀನಿ.
ಒಂದು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಮತ್ತೆ ಇನ್ನೇನಾದ್ರೂ ಇದೆಯಾ ನಿಮ್ಮ?
ಇಲ್ಲ ಸರ್, ಆ ಥರ ಇದು ನನ್ನ ಜೀವನದಲ್ಲಿ ನಾನು ಮೊದಲನೇ Sankalpa ಮಾಡ್ಕೊಂಡಿದ್ದಿದೆ, ಮೊದಲನೇ Sankalpa ಈಡೇರುತ್ತೆ ಸರ್ ನನಗೆ.
ಅಂದ್ರೆ ಕನ್ಸಿನಲ್ಲಿ ಅವ್ರು ಬಂದು ನಿಮ್ಗೆ ಒಂದ್ ಧೈರ್ಯ ತುಂಬ್ತಾರೆ, ನೀವ್ ಯಾಕೆ ಇದು ಮಾಡ್ತೀರಾ, ನನ್ಗೆ ಅವತ್ತು Sankalpa ಮಾಡ್ಕೊಂಡಿದ್ದೀರಾ, ನಿಮ್ಗೆ ಅದು ಪೂರೈಸ್ತೀನಿ ಅಂತೇಳಿ ಒಂದು ಧೈರ್ಯನ ಕೊಟ್ಟು ಇದ್ ಮಾಡ್ತಾರೆ.
ಹೌದೌದು ಸರ್, ಹೌದೌದು, ಹೌದು ಹೌದು. ಬೇರೆ ಇದೆ. ಮತ್ತೆ ಅವಳನ್ನ ಅಪ್ಸ್ಕ್ಯಾನ್ ಮಾಡಿದ್ರಲ್ಲ, ಆಗ್ಲೂ ಕೂಡ ನನಗೆ ನಾನು ಕೇಳ್ಕೊತಿದ್ದೆ ರಾಯರೇ, ಅವ್ಳ ಕಡೆಯಿಂದ ಏನಾದ್ರು ಒಂದು ಇನ್ಫಾರ್ಮೇಶನ್ ಬೇಕು ಇವತ್ತು ಸಂಜೆ ತಪ್ಪು ನಾಳೆ ಅಂದ್ರೆ ಗುರುವಾರ ನಾನು ಮಠಕ್ಕೆ ಹೋಗ್ತಿದ್ನಲ್ಲ, ನನಗೆ 24 ಗಂಟೆಯಲ್ಲಿ ಏನಾದ್ರು ಒಂದು ಅವ್ರ ಕಡೆಯಿಂದ ಏನಾದ್ರು ಒಂದು ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಯಾರಾದ್ರೂ ಸರಿ, ಯಾರ ಕಡೆಯಿಂದ ಆದ್ರೂ ಏನಾದ್ರು ಒಂದು ಮಾಹಿತಿ ಸಿಗ್ತಿತ್ತು,
ಹಾ ಹಾ. ಹಾ.
ರಿಲೇಟಿವ್ ಕಡೆಯಿಂದ ಆದ್ರೂ ಸರಿ, ಅಕ್ಕಪಕ್ಕದವ್ರ ಕಡೆಯಿಂದ ಆದ್ರೂ ಸರಿ, ಒಟ್ನಲ್ಲಿ ನನ್ಗೆ ಏನಾದ್ರು ಒಂದು ಸಂದೇಶ ಬರ್ತಿತ್ತು ಅವ್ರ ಕಡೆಯಿಂದ ಒಟ್ನಲ್ಲಿ ಹಿಂಗೆ
ಹ್ಮ್. ಹ್ಮ್. ಸರಿ.
ಇಲ್ಲಿ ಅಥವಾ ಹಿಂಗೆ ಅಂತ ಹೇಳಿ.
ಅದೇ ಈ ತರ ನಿಮ್ ಜೀವನದಲ್ಲಿ ಆಗಿ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ಮನೇಲಿ ಎಲ್ಲನೂ ಒಂಥರ ನಿಮಗೆ ಎಲ್ಲ ಸುಲಭ ಆಗ್ತಾ ಹೋಗ್ತು.
ಹೌದೌದು ಸರ್, ಅದರಲ್ಲಿ ಎರಡು ಮಾತೇ ಇಲ್ಲ.
ಹ್ಮ್. ಹೌದು. ಸೊ ಹೀಗೆ ಒಂದು ಏನಂದ್ರೆ, ಅದೇ ನಾವು ಮನುಷ್ಯರು ಮರೆದ್ರೆ ಮರಿಬೋದು, ಅದೇ ರಾಯರು ಯಾವತ್ತೂ ಮರೆಯಲ್ಲ.
ಮರೆಯಲ್ಲ.
ಸುಮ್ನೆ ಒಂದು ಕೂತ್ಕೊಂಡು ಕಣ್ಮುಚ್ಕೊಂಡು ಸುಮ್ನೆ ಹಿಂಗೆ ಏನೋ ಒಪ್ಸೆ ಸಾಕು, ಅದನ್ನ ನಿಮ್ಮ ಎಷ್ಟೇ ವರ್ಷಗಳಾದ್ರೂ ಅವ್ರು ಪೂರೈಸ್ತಾರೆ. ಅವ್ರ ಜ್ಞಾಪನ ಇರುತ್ತೆ, ನಮ್ ಜ್ಞಾಪನ ಇರೋದಿಲ್ಲ.
ಹೌದು ಹೌದೌದು.
ಸೊ ಅಂತಹ ಒಂದು ಪರಿಸ್ಥಿತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಎಲ್ಲವನ್ನ, ಒಂದು ಚಿಕ್ಕ ಮಗುವಿನ ಅಳಲು ಕೂಡ ಅವ್ರಿಗೆ ಗೊತ್ತಾಗುತ್ತೆ, ಒಂದು ಪ್ರಾಣಿ ಪಕ್ಷಿಗಳ ಒಂದು ಕಷ್ಟ ಕೂಡ ಗೊತ್ತಾಗುತ್ತೆ.
ಹೌದು.
ಕೆಲವೊಂದು ನಮ್ಗೆ ಕಾಣಿಸ್ಕೊಂಡಂಗೆ ಮಾಡ್ತಾ ಹೋಗ್ತಾರೆ, ಕೆಲವೊಂದು ನಮ್ಗೆ ಕಾಣದೆ ಕೂಡ ಒಂದ್ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇರ್ತವೆ, ನಮ್ಗೆ ಕಾಣೋದಿಲ್ಲ.
ಕಾಣಬೇಕು. ಹೌದೌದು. ಹೌದು.
ಸೊ ಅಂತಹ ಒಂದು ಅನುಗ್ರಹಕ್ಕೆ ನೀವು ಒಂದು ಪಾತ್ರರಾಗಿದ್ದೀರಾ. ತುಂಬಾ ಧನ್ಯವಾದ ನಿಮ್ಗೆ. ಈ ತರನೇ ರಾಯರು ಕೃಪೆ ಮಾಡ್ಕೊಂಡು ಹೋಗ್ಲಿ.
ಇಲ್ಲ ಸರ್, ರಾಯರು ಅನುಗ್ರಹ ಆಗಿದೆ, ಒಳ್ಳೇದಾಗುತ್ತೆ ಸರ್ ನನಗೆ.
ಸಂಪತ್ತು.
ಅಂದ್ರೆ ನಾವೇನು ಒಬ್ರು ದುಡ್ಡು ತಿಂದಿಲ್ಲ, ಒಬ್ರು ಮೋಸ ಮಾಡಿಲ್ಲ.
ಹೌದು.
ನಾನು ಅಷ್ಟೇ ಸತ್ಯ ಧರ್ಮದ ದಾರಿಲೇ ನಡ್ಕೊ ಬರ್ತಾ ಇದ್ದೀನಿ. ನನ್ಗೆ ಅದೇ ಒಂದು ನಂಬಿಕೆ ಇತ್ತು, ನನ್ಗೆ ಮೋಸ ಆಗಲ್ಲ ಅಂತ ನಂಬಿಕೆ ಇತ್ತು. ಬಟ್ ನನ್ಗೆ ಮೋಸ ಆಗಿಲ್ಲ.
ಹ್ಮ್.
ಅದೇ ನಮ್ ಕೈಲಾದದ್ದು ಅಷ್ಟೇ ಮಾಡ್ಬೇಕು. ನಮಗ್ ಗೊತ್ತಿರೋದ್ನ ಒಂದ್ ಎರಡು ಜನಕ್ಕೆ ತಿಳಿಸ್ಬೇಕು. ನಮಗ್ ಒಳ್ಳೇದಾಗಿದೆ ಒಂದ್ ಎರಡು ಜನಕ್ಕೆ ತಿಳಿಸಿದ್ರೆ ಸಾಕು.
ಹೌದು ಸರ್.
ನಾವು ಅಕಸ್ಮಾತ್ ನಾವು ಆರ್ಥಿಕವಾಗಿ ಸದೃಢ ಆಗದಿದ್ರು ಪರವಾಗಿಲ್ಲ, ಬಟ್ ನಮಗೊಂದ್ ಒಳ್ಳೇದಾಗಿದೆ, ಆ ದಾರಿಯನ್ನ ಅವ್ರಿಗೆ ತೋರಿಸಿದ್ರೆ ಸಾಕು, ರಾಯರ್ ನೋಡ್ಕೊಂತಾರೆ ನೆಕ್ಸ್ಟ್.
ಹೌದು ಹೌದು ಹೌದು
ಸೊ ಅವ್ರನ್ನ ಸಂಪರ್ಕಕ್ಕೆ ತಗೊಂಡ್ಬಿಡೋದು ನಮ್ಗೆ ಒಳ್ಳೆ ಕರ್ತವ್ಯ.
ಹೌದು ಸರ್. ಹೌದು ಸರ್.
ಮಂತ್ರಾಲಯಕ್ಕೆ ಹೋದಾಗ ಯಾರನ್ನ ಒಬ್ರು ಹೊಸದಾಗಿ ಕಷ್ಟದಲ್ಲಿರೋರ್ನ ರಾಯರ ಒಂದು ಮಂತ್ರಾಲಯ ಕರ್ಕೊಂಡೋಗಿ ಪರಿಚಯ ಮಾಡ್ಕೊಂಡ್ರೆ ಸಾಕು, ಅವ್ರ ಜೀವನ ಪೂರ್ತಿ ನಿಮ್ಮನ್ನ ನೆನ್ಕೊಂತಾರೆ.
ಹಾಂ ಸರ್.
ಯಾಕಂದ್ರೆ ರಾಯರು ಮಾಡ್ಸೋದು, ನಾವೇನ್ ಮಾಡಲ್ಲ. ಬಟ್ ಏನಂದ್ರೆ ನಾವು ನಮ್ಗೊಳ್ಳೇದಾಗಿದೆ, ನಮ್ ಜೊತೆಗೆ ಇನ್ನೊಬ್ರನ್ನ ಒಳ್ಳೇದಾಗೋದು ಅಂತದ್ದು ರಾಯರ ಭಕ್ತರೆಲ್ಲ ಒಂದು ದೊಡ್ಡ ಮನಸ್ಸು.
ನಿಜ. ಹೌದು.
ಸೊ ಹೀಗೆ ನೀವು ರಾಯರ ಒಂದು ಪೂಜೆಯನ್ನ ಮಾಡ್ಕೊಂಡು ಹೋಗಿ. ತುಂಬಾ ಧನ್ಯವಾದಗಳು.
ಹಾಂ, thank you sir.
Shri ಗುರುಭ್ಯೋ ನಮಃ.
Okay, thank okay sir.
Hari Om.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।